ನಮಸ್ಕಾರ, ಇವತ್ತೊಂದು ಮೈಸೂರು ಪಾಕು ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಳೋದು, ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಕೋಬೋದು. ನಾವು ಅಳತೆಯ ಪ್ರಮಾಣ ಎಲ್ಲ ಕರೆಕ್ಟ್ ತಿಳ್ಕೊಂಬಿಟ್ರೆ ಸುಲಭವಾಗಿ ಮಾಡ್ಕೊಳ್ಬೋದು. ಫಸ್ಟು ಎರಡು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ ಕಡಲೆ ಹಿಟ್ಟು. ಎರಡು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡು ಜೇಡಿ ಮಾಡ್ಕೊಳ್ಬೇಕು. ಜೇಡಿ ಮಾಡಿಕೊಂಡೇ ಮಾಡಬೇಕು ಮೈಸೂರು ಪಾಕು, ಇಲ್ಲದಿದ್ದರೆ ಗಂಟುಗಳು ಇರ್ತಿದ್ದು ಒಡೆಯೋದಿಲ್ಲ. ಜೇಡಿ ಮಾಡ್ಕೊಂಡಷ್ಟು ಹಗುರವಾಗಿ ಚೆನ್ನಾಗಿ ಬರ್ತದೆ ಹಿಟ್ಟು. ಒಂದು ಕಪ್ ಜೇಡಿ ಮಾಡ್ಕೊಂಡಾಯಿತು, ಮತ್ತೊಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಟೋಟಲ್ ಎರಡು ಕಪ್ಪು ಮೈಸೂರು ಪಾಕ ಮಾಡ್ತಾಯಿದ್ದೀನಿ ನಾನು ಇವತ್ತು. ಜೇಡಿ ಮಾಡಿಕೊಂಡ್ರೆ ಈ ಥರ ಗಂಟುಗಳಿದ್ದರೆ ಎಷ್ಟರ ಬಂದುಬಿಡ್ತದೆ, ಇಲ್ಲಾಂದ್ರೆ ನಮ್ಗೆ ಮೈಸೂರು ಪಾಕ್ ಮಾಡುವಾಗ ಮಧ್ಯದಲ್ಲಿ ಸಿಗ್ತದೆ, ಅದು ಸರಿ ಕ ಆಗೋದಿಲ್ಲ, ಕಸ ಕಸಕ್ಕಂತದೆ ಗಂಟು. ಈ ಥರ ಜೇಡಿ ಮಾಡ್ಕೊಂಡಷ್ಟು ಒಳ್ಳೆಯದು. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಹಸಿ ಸ್ಮೆಲ್ ಹೋಗುವವರೆಗೆ ದಪ್ಪ ತಳದ ಪಾತ್ರೆ ತೊಗೊಳ್ಳಿ ಮೈಸೂರು ಪಾಕ್ ಮಾಡಬೇಕಾದ್ರೆ. ಒಂಚೂರು ಹಸಿ ಕಡಲೆ ಹಿಟ್ಟಿನ ವಾಸನೆ ಹೋಗೋ ತನಕ ಸ್ವಲ್ಪ ಹುರ್ಕೊಂಡು ತೊಗೊಳ್ಬೇಕು. ಮೈಸೂರು ಪಾಕ್ ಅಂದ್ರೆ ಚೆನ್ನಾಗಿ ಬರ್ತದೆ. ಜಾಸ್ತಿ ಹುರ್ಕೊಳ್ಳಿಕ್ಕಿಲ್ಲ, ಇಷ್ಟು ಕೈಲಿ ಮುಟ್ಟಿದರೆ ಉಗುರು ಬೆಚ್ಚಗಿರಬೇಕು. ಇಲ್ಲಿ ತನಕ ಹುರ್ಕೊಂಡಿದ್ದೀನಿ ನಾನೀಗ. ಇನ್ನೊಂದು ತಟ್ಟೆಗೆ ತಕ್ಕೊಂಡು ಪಾಕ ಮಾಡ್ಕೊಳ್ಳುವ. ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಮೂರು ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಿಹಿಗೆ ನಿಮ್ಮ ಇಚ್ಛೆ ಅನುಗುಣವಾಗಿ ಹಾಕ್ಕೊಳ್ಳಿ. ಅಂದರೆ ಎರಡು ಕಪ್ಪಾದರೂ ಹಾಕಲೇಬೇಕು ಕಂಪ್ಲೀಟು, ಎರಡೂವರೆ ಕಪ್ಪಾದರೂ ಹಾಕಬೇಕು. ನಾನಿಲ್ಲೇ ಮೂರು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಪ್ ಸಕ್ಕರೆಗೆ ಒಂದು ಕಪ್ಪಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ. ನೀರು ಕಡಿಮೆ ಆದರೆ ಮೈಸೂರು ಪಾಕ್ ಚೆನ್ನಾಗಿ ಬರೋಲ್ಲ. ಈಗ ಪಾಕ ಬರೋ ತನಕ ಕರಗಿಸ್ತಾ ಹೋಗುವ. ಒಂದು ಅರ್ಧ ಕಪ್ಪಿನಷ್ಟು ತುಪ್ಪ ತೊಗೊಂಡಿದ್ದೀನಿ. ಎರಡು ಕಪ್ಪು ಎಣ್ಣೆ ತೊಗೊಳ್ತಾ ಇದ್ದೀನಿ. ಅರ್ಧ ಕಪ್ಪು ತುಪ್ಪ, ಎರಡು ಕಪ್ ಎಣ್ಣೆ, ಮೂರು ಕಪ್ ಕೂಡ ಹಾಕ್ಕೋಬೋದು. ನಾನಿಲ್ಲೇ ಜಾಸ್ತಿ ಉಪಯೋಗಿಸ್ತಾ ಇಲ್ಲ, ಅರ್ಧ ಕಪ್ಪು ಕಡಿಮೆ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದೂವರೆ ಕಪ್ ಆದರೆ ಎಣ್ಣೆ ತೊಗೋಬೇಕು. ಎಣ್ಣೆ ಜಾಸ್ತಿ ತೊಗೊಳ್ ತುಪ್ಪ ಕೂಡ ಮಾಡ್ಕೋತೀವಿ ತುಪ್ಪದಲ್ಲಿ ಅಂದರೆ ನೀವು ತುಪ್ಪದಲ್ಲಿ ಕೂಡ ಮಾಡ್ಕೋಬೋದು. ನಾನು ಎಣ್ಣೆಯಲ್ಲೇ ಜಾಸ್ತಿ ಹಾಕ್ತಾಯಿದ್ದೀನಿ. ಸೂರ್ಯಕಾಂತಿ ಎಣ್ಣೆನೇ ತೊಗೊಳ್ಳಿ, ಸನ್ಫ್ಲವರು. ಮತ್ತು ನೀವು ಯಾವುದಾದ್ರೂ ಕಡಲೆ ಬೀಜದ್ದು ಅದು ತೊಗೊಳ್ಬೇಡಿ, ಅದು ಚೆನ್ನಾಗಿ ಬರೋಂಗಿಲ್ಲ ಮೈಸೂರು ಪಾಕು. ನೋಡಿ, ಒಂದು ಕಪ್ ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನೊಂದು ಕೂಡ ಇನ್ನೊಂದು ಕಪ್ ಕೂಡ ಹಾಕ್ಕೋಬೇಕು. ಕರೆಕ್ಟ್ ಅಳತೆಯಲ್ಲಿ ಮಾಡಿದರೆ ಯಾರಿಗೂ ಸಹ ಫೇಲ್ ಆಗೋ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ ಮೈಸೂರು ಪಾಕು. ಎಣ್ಣೆ ತುಪ್ಪನ ತೊಗೊಂಡಿರುವಂಥದ್ದು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಜಾಸ್ತಿ ಬಿಸಿ ಇಲ್ಲ, ಉಗುರು ಬೆಚ್ಚಗಾದರೆ ಸಾಕು. ಹೊಗೆ ಬರೋ ಕಾಸ್ಕೊಂಡ್ರೆ ಮೈಸೂರು ಪಾಕು ಗಟ್ಟಿಯಾಗಿಬಿಡ್ತದೆ. ನಿಮ್ಗೆ ಸಾಫ್ಟ್ ಬೇಕಂದರೆ ಉಗುರು ಬೆಚ್ಚಿದ್ರೆ ಸಾಕು. ನಿಮ್ಗೆ ಗಟ್ಟಿ ಥರ ಬೇಕು ಹೋಲ್ ಹೋಲ್ ಅಂದರೆ ಸ್ವಲ್ಪ ಉಗು ಉಗ ಬರೋ ತನಕ ಕಾಸ್ಕೊಂಡು ಆಫ್ ಮಾಡಿಬಿಟ್ರೆ ಸರಿ ಸರಿ ಆಗ್ತದೆ. ಈ ಕಡೆ ಸಕ್ಕರೆ ಕೂಡ ಕರಗ್ತಾ ಇದೆ. ಪಾಕ ಮಾಡ್ಕೊಳ್ಳೋಕೆ ಇಟ್ಟಿದ್ನಲ್ಲ ಆವಾಗಲೇ. ನೋಡಿ, ಸಕ್ಕರೆ ಚೆನ್ನಾಗಿ ಕರಗಿ ಪಾಕ ಒಂದೇಳೆ ಪಾಕ ಬರಬೇಕು. ಅಂಟು ಪಾಕ ಬಂದರೂ ಸಾಕಾಗ್ತದೆ. ಪಾಕ ಅಂದರೆ ಏರ್ ಪಾಕ ಬಂದರೆ ಮತ್ತೆ ಗಟ್ಟಿ ಆಗಿಬಿಡ್ತದೆ ಮೈಸೂರು ಪಾಕು. ನೀವು ಕಡಲೆ ಹಿಟ್ಟು ಸಾಣಿಸ್ಕೊಂಡಿರುವಂಥದ್ದು ಮುಂಚೆನೇ ಸುಲಭವಾಗಿ ಬರಬೇಕು ಮಾಡ್ಕೋಬೇಕಂದ್ರೆ ಗಂಟಿಲ್ಲದಾಗೆ ಇದಕ್ಕೆ ಕ ಒಂದು ಕಪ್ನಷ್ಟು ಎಣ್ಣೆನ ತುಪ್ಪನ ಹಾಕ್ಕೊಂಡು ಕಲಸಿಟ್ಕೊಂಡ್ಬಿಡ್ಬೇಕು. ಸುಲಭವಾಗಿ ಗಂಟಿಲ್ದಾಗೆ ಇಲ್ಲೇ ಕಲಸಿಟ್ಕೊಂಡ್ಬಿಟ್ರೆ ನಮ್ಗೆ ಇಲ್ಲಿ ಹಾಕ್ತಿರುವಾಗ ಸುಲಭ ಆಗ್ತದೆ. ಗಂಟಿಲ್ದಂಗೆ ಕಲಸಿಟ್ಕೊಂಡ್ಬಿಟ್ರೆ ಇಲ್ಲಿ ಹಾಕ್ತಿರುವಾಗ ಸುಲಭ ಆಗ್ತದೆ. ನಾನು ಡೈರೆಕ್ಟ್ ಹಾಕ್ತಾಯಿದ್ದೀನಿ, ನಾನು ಆ ಥರ ಎಲ್ಲ ಮಾಡ್ತಾಯಿಲ್ಲ. ನಿಮಗೆ ಸುಲಭ ಆಗಲಿ ಅಂತ ಹೇಳಿದ್ದೀನಿ. ಇದರಲ್ಲಿ ಪಾಕ ಕೂಡ ಕುದೀತಾ ಇದೆ. ಈಗ ಅಂಟು ಪಾಕ ಬಂದಿದೆ, ಒಂದೇಳೆ ಆಗಲಿಲ್ಲ ಇನ್ನೂ, ಅದು ಅಂಟಾಗಿದೆ. ಈ ಅದಕ್ಕಿಂತ ಮೊದಲು ನೀವು ಮುಂಚೆನೇ ಟ್ರೇಕ ತುಪ್ಪನ ಎಣ್ಣೆ ಎಣ್ಣೆ ಸವರ್ಕೋಬೇಡಿ, ತುಪ್ಪನೇ ಸವರ್ಕೊಳ್ಳಿ. ಸ್ಮೆಲ್ ಆಗ್ತದೆ ಎಣ್ಣೆ ಸವರ್ಕೊಂಡ್ರೆ. ಸವರ್ಕೊಂಡು ಇಟ್ಕೊಂಡ್ಬಿಡಿ, ರೆಡಿ ಮಾಡಿ ದಕ್ಷಿಣಕ್ಕೆ ಹಾಕಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಅಂಟು ಪಾಕ ಬಂದಿದೆ ಈಗ ಒಂದೇಳೆ ಪಾಕ. ನೋಡಿ, ಈ ಥರ ಎಳೆ ಬರಬೇಕು. ಎಳೆ ಬಂದರೆ ಸಾಕು. ಈಗ ಬಂದಿದೆ. ಕಡಲೆ ಹಿಟ್ಟು ಹಾಕಿ ತಿರಿತಾ ಇದ್ದೀನಿ. ಜಾಸ್ತಿ ಪಾಕ ಮಾಡ್ಕೊಂಡ್ಬಿಟ್ರೆ ಗಟ್ಟಿ ಆಗ್ತದೆ. ಉರಿಯನ್ನು ಸಣ್ಣ ಉರಿಯಲ್ಲಿ ಇಡಿ. ಜಾಸ್ತಿ ಉರಿ ಇಟ್ಬಿಟ್ರೆ ಮತ್ತು ಗಂಟಾಗೋ ಚಾನ್ಸಸ್ ಇರ್ತದೆ, ತಿರಿಲಿಕ್ಕೆ ಕಷ್ಟ ಆಗ್ಬೋದು. ನೋಡಿ, ಈ ಥರ ಹಾಕಿದ ತಕ್ಷಣ ಕೈ ಬಿಡದೆ ತಿರಿತಾನೆ ಇರಬೇಕು. ಜಾಸ್ತಿ ಮಾಡ್ತೀವಿ ಅಂದರೆ ಯಾರಾದರೂ ಒಬ್ಬರು ಸಹಾಯ ಇದ್ದರೆ ಒಳ್ಳೆಯದು. ಎಣ್ಣೆ ಹಾಕುವಾಗಲಿ ತಿರುವಾಗಲಿ ಒಬ್ಬರಿಗೆ ಕಷ್ಟ ಆಗ್ತೀವಿ ಅಂದರೆ ಕಷ್ಟ ಆಗ್ತದೆ, ಅದು ಕೈ ನೋವು ಎಲ್ಲ ಬರ್ತದೆ ತಿರಿಬೇಕಾದ್ರೆ. ಗರ ಗರ ತಿರಿತಾ ಇರಬೇಕು. ಈ ಥರ ಗಂಟಿಲ್ಲದಾಗೆ ಎಲ್ಲ ತಿರಿದೀನಿ. ಈಗ ಒಂದೊಂದು ಸ್ಪೂನು ಎಣ್ಣೆ ಹಾಕ್ತಾ ತಿರಿತಾ ಹೋಗುವ. ಈ ಟೈಮ್ದಲ್ಲಿ ತಡ ಮಾಡಬೇಡಿ, ಎಣ್ಣೆ ಸೇರಿಸ್ತಾ ಹೋಗಬೇಕು. ಆ ಕಡೆ ಬಿಸಿ ಮಾಡೋಕೆ ಇಟ್ಟಿರುವಂಥ ಎಣ್ಣೆ ಜಾಸ್ತಿ ಕಾದಿಲ್ಲ, ಸ್ವಲ್ಪ ಕಾದಿದೆ. ನೋಡಿ, ಸೇರಿಸಿದ್ದೀನಿ ಒಂದು ಸ್ಪೂನಷ್ಟು ಎಣ್ಣೆ. ಈಗ ಈಗ ಎಣ್ಣೆ ಮತ್ತೆ ಎಲ್ಲ ಅದರೊಳಗೆ ಹಿಡ್ಕೊಳ್ಳೋ ತನಕ ಮತ್ತೆ ತಿರಿತಾ ಹೋಗಬೇಕು, ಮತ್ತು ಎಣ್ಣೆ ಸೇರಿಸ್ಬೇಕು. ಇದೇ ಥರ ಮಾಡ್ತಾ ಹೋಗಬೇಕು. ಎಣ್ಣೆ ಎಲ್ಲ ಹೀರ್ಕೊಂಡಿದೆ. ಈಗ ಮತ್ತೆ ಒಂದು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಇದೇ ಥರ ಮಾಡ್ತಾ ಹೋಗಬೇಕು. ಎಣ್ಣೆ ಜಾಸ್ತಿ ಕಾಯಿಸಬಾರ್ದು, ಇಷ್ಟೇ ಇರಬೇಕು ಎಣ್ಣೆ. ನೋಡಿ, ಹಾಕಿದ ತಕ್ಷಣ ನಾನು ಎರಡು ಸ್ಪೂನ್ ಹಾಕಿದ್ದೀನಿ ಈಗ ಒಟ್ಟಿಗೆ. ಈಗ ಎಣ್ಣೆ ಮತ್ತೆ ಇದರ ಕಡಲೆ ಹಿಟ್ಟಿನಲ್ಲಿ ಬೇರೆ ತನಕ ತಿರಿತಾ ಹೋಗಬೇಕು. ಎಣ್ಣೆ ಎಲ್ಲ ಹೋಗಿದೆ, ಮತ್ತೆ ಸೇರಿಸ್ತಾ ಇದ್ದೀನಿ ಎರಡು ಸ್ಪೂನಷ್ಟು. ಈ ಥರ ನೊರೆ ನೊರೆ ಬರಬೇಕು, ಅಂದರೆ ಚೆನ್ನಾಗಿ ಮೈಸೂರು ಪಾಕು ಅರಳಿ ಸಾಫ್ಟಾಗಿ ಬರ್ತದೆ. ಈ ಟೈಮ್ದಲ್ಲಿ ಒಂದು ಅರ್ಧ ಚಮಚದಷ್ಟು ಅಲ್ಲ, ಕಾಲು ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ತೀನಿ. ಬೇಕಿದ್ದರೆ ಸೇರಿಸಿ, ಬೇಡ ಅಂದರೆ ಕಲರ್ಗೋಸ್ಕರ ಅಷ್ಟೇ. ಇನ್ನು ಎಣ್ಣೆ ಉಂಟು ನೋಡಿ, ಈ ಥರ ಹಾಕಿ ತಿರಿತಾನೇ ಇರಬೇಕು. ಇನ್ನೂ ಆಗಲಿಲ್ಲ, ಆಗಬೇಕು ಇನ್ನೂ ಸಹ ಇದು. ನೋಡಿ, ಈ ಹದ ಬಂದು ಇನ್ನೂ ಬರಲಿಲ್ಲ ಇದು, ಇನ್ನೂ ಎಣ್ಣೆ ಅರ್ಧ ಉಂಟು, ಇನ್ನೂ ಸಹ ಆಗಬೇಕು. ನೋಡಿ, ಎಣ್ಣೆಯನ್ನು ಎಲ್ಲ ಸೇರಿಸಿದ್ದೀನಿ. ಇನ್ನೂ ಸಹ ಇದು ತೊಗೊಂಡಿರುವಂಥ ಎಣ್ಣೆ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ಲಾಸ್ಟ್ ಬ್ಯಾಚ್ ಇದು ಎಣ್ಣೆ. ಇದಿಷ್ಟು ಹಾಕಿ ತಿರುಗಿದ ಮೇಲೆ ಗೊತ್ತಾಗ್ತದೆ ಎಣ್ಣೆ ಸಾಕಾ ಬೇಕಾ ಅಂತ. ನಿಮ್ಗೆ ತೋರಿಸ್ತೀನಿ ನಾನು ಮತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಅಳತೆಯಲ್ಲಿ ಎಲ್ಲ ಕರೆಕ್ಟಾಗಿದೆ. ಈ ಥರ ಗೂಡು ಗೂಡು ಥರ ತಳ ಬಿಟ್ಟು ಬರಬೇಕು. ಎಣ್ಣೆ ಸಾಕಾದರೆ ಅದೇ ಅದೇ ಸೈಡಿಗೆ ಬಿಟ್ಕೊತ ಬರ್ತದೆ. ಹೊಳ್ಳಿ ನಾವು ಎಷ್ಟು ಹಾಕಿದರೂ ತೊಗೊಳ್ಳೋದಿಲ್ಲ. ಈ ಹದ ಬರೋದು ನೀವು ಗಮನದಲ್ಲಿಟ್ಟುಕೊಳ್ಬೇಕು, ತುಂಬ ಇಂಪಾರ್ಟೆಂಟ್ ಇದು. ಮತ್ತು ನೀವು ಇದು ಎಣ್ಣೆ ಇದಕ್ಕಿಂತ ಜಾಸ್ತಿ ನೀವು ಹೀಗೆ ಫ್ರೈ ಮಾಡ್ತಾ ಹೋದರೆ ಎಣ್ಣೆ ಕೂಡ ತೊಗೊಳ್ಳಲ್ಲ, ಜಾಸ್ತಿ ಗಟ್ಟಿ ಆಗಿಬಿಡ್ತದೆ ಮೈಸೂರು ಪಾಕ್. ನೋಡಿ, ಇದು ಕರೆಕ್ಟ್ ಹದ, ಈ ಹದ ಬರಬೇಕು ಗೂಡು ಗೂಡಾಗಿ, ಇದು ಕರೆಕ್ಟ್ ಹದ. ಈಗ ಟ್ರೇಗೆ ತುಪ್ಪ ಹಾಕಿ ಇಟ್ಕೊಂಡಿದ್ದೀನಿ ಸವರ್ಬಿಟ್ಟು. ಈಗ ಟ್ರೇಗೆ ಹಾಕೊಂಡ್ಬಿಡುವ ಇದನ್ನು. ನೋಡಿ ಯಾವ ಥರ ಬಂದಿದೆ, ಈ ಥರ ಬರಬೇಕು ಮೈಸೂರು ಪಾಕಿನ ಹದ. ನೀವು ಗಮನದಲ್ಲಿ ಇಟ್ಕೊಳ್ಳಿ, ಇದೇ ಮುಖ್ಯ ಮೇನು ಸ್ಟೆಪ್ ಇದಕ್ಕೆ. ಎಣ್ಣೆ ಎಲ್ಲ ಸುತ್ತಲೇ ಹೆಂಗೆ ಬಿಟ್ಟಿದೆ, ಈ ಥರ ಎಣ್ಣೆ ಬಿಡ್ತಾ ಬರಬೇಕು. ಅದು ಆಗಿದೆ ಅಂತ ಗೊತ್ತಾಗಬೇಕಂದ್ರೆ ನಿಮಗೆ. ನೋಡಿ, ಆದಷ್ಟು ದಪ್ಪ ತಳದ ಪಾತ್ರೆ ತೊಗೊಳ್ಳಿ, ಅಂದರೆ ಏನೂ ಆಗೋದಿಲ್ಲ, ತಳ ಕೂಡ ಹಿಡಿಯಲ್ಲ. ನೋಡಿ, ಈ ಹದ ಬರಬೇಕು, ಕರೆಕ್ಟಾಗಿದೆ. ಈಗ ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲವನ್ನು ಆಗಿದೆ. ಈಗ ಸೇರಿಸ್ತಾ ಇದ್ದೀನಿ ಟ್ರೇಗೆ. ಈ ಈ ಟೈಮ್ದಲ್ಲಿ ತುಂಬ ಹುಷಾರು ಬೇಕು ಟ್ರೇಗೆ ಸೇರಿಸುವಾಗ, ಕೈಗೆ ತುಂಬ ಬಿಸಿ ತಾಗ್ತಾ ಇರ್ತದೆ.
ಅದು ಮೇಲೆ ಎಂತ ಮಾಡ್ಲಿಕ್ಕೆ ಹೋಗಬೇಡಿ, ಸಮವಾಗಿ ಇಷ್ಟು ಮಾಡಿ ಆಮೇಲೆ ತಟ್ಟಿ ಕೈ ಬಿಡಿ, ಸರಿ ಆಗ್ತದೆ. ನೋಡಿ, ಈ ಥರ ಲೆವೆಲ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಗಟ್ಟಿ ಆದಮೇಲೆ ಮಾರ್ಕ್ ಮಾಡ್ಕೊಳ್ಳೋಕೆ ಹೋದರೆ ತುಂಡಾಗ್ತದೆ ಮೈಸೂರು ಪಾಕು. ನೋಡಿ, ಈ ಥರ ಸುಮ್ಮನೆ ಮಾರ್ಕ್ ಎಳೆದು ಕೈ ಬಿಡಿ, ಆಮೇಲೆ ಸುಲಭ ಆಗ್ತದೆ ನಮಗೆ ಪೀಸಸ್ಗಳು ಮಾಡಲಿಕ್ಕೆ. ಗಟ್ಟಿ ಆದಮೇಲೆ ನಾವು ಮಾಡ್ಲಿಕ್ಕೆ ಹೋದರೆ ತುಂಡಾಗಿಬಿಡ್ತದೆ. ನೋಡಿ, ಈ ಥರ ಮಾರ್ಕ್ ಮಾಡಿ ಬಿಟ್ಬಿಡಿ. ಎಲ್ಲ ಪೀಸಸ್ಗೆ ಮಾರ್ಕ್ ಮಾಡಿ ಕೈ ಬಿಟ್ಟಿದ್ದೀನಿ. ಈಗ ಸೆಟ್ಟಾಗಿ ಈಗ ಎಲ್ಲ ಮಾರ್ಕ್ ಮಾಡಿಟ್ಟಿದ್ದೀನಿ. ನೋಡಿ, ಇದಕ್ಕೊಂದು ಮುಕ್ಕಾಲು ಗಂಟೆ ಆದರೂ ಬಿಡಬೇಕು ಸೆಟ್ ಆಗಲಿಕ್ಕೆ, ಅದಕ್ಕಿಂತ ಮೊದಲೇ ತೆಗಿಬೇಡಿ. ನೋಡಿ, ಈಗ ತಣ್ಣಗಾಗಿದೆ. ಈಗ ಪ್ಲೇಟಿಗೆ ಹಾಕಿ ತೆಗೆಯುವ ಇದನ್ನು. ಈ ಥರ ಎಲ್ಲ ಲೂಸ್ ಮಾಡ್ಕೋಬೇಕು. ಸೈಡಲ್ಲೆಲ್ಲ ಸ್ವಲ್ಪ ಚಾಕು ಹಾಕಿ ಲೂಸ್ ಮಾಡಿಕೊಂಡು ಥರ ಪ್ಲೇಟಿಗೆ ಬಾರ್ಲ್ ಹಾಕಿ ತಗೊಳ್ಳಿ. ಈ ಥರ ಬಡಿದ್ರೆ ಬಿಟ್ಟೋಗ್ತದೆ ಅದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕು, ನೋಡಲಿಕ್ಕೆ ಸೂಪರಾಗಿ ಕಾಣ್ತದೆ. ಸಾಫ್ಟ್ ಕೂಡ ಹಾಗೇ ಇದೆ. ನೋಡಿ, ಯಾವ ಥರ ಬಂದಿದೆ ಕಲ್ಲರು. ಮಧ್ಯದಲ್ಲಿ ಬ್ರೌನು, ಆ ಕಡೆ ಈ ಕಡೆ ವೈಟು, ಈ ಥರ ಬರಬೇಕು ಮೈಸೂರು ಪಾಕಿಂದು ಎಲ್ಲ. ನೋಡಿ, ಈ ಹದ ಇದ್ದರೆ ಚೆನ್ನಾಗಿ ಆಗಿದೆ ಅಂತ ಅರ್ಥ. ಒಂದೇಳೆ ನಿಮಗೆ ನೋಡಿ ಗೂಡು ಗೂಡು ಥರ ಯಾವ ಯಾವ ಥರ ಬಂದಿದೆ, ಸಾಫ್ಟ್ ಕೂಡ ಅಷ್ಟೇ ಆಗಿದೆ, ಒಂಚೂರು ಗಟ್ಟಿ ಆಗಲಿಲ್ಲ. ನೋಡಿ, ನೀವು ಸಹ ಈ ಥರ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ, ಇಷ್ಟೊಂದು ಪೀಸ್ಗಳಾಗ್ಯಾವು, ಇನ್ನೂ ನಾಲ್ಕೈದು ಪೀಸ್ ಅದಾವೆ ಅಲ್ಲಿ ತಾಟ್ನ್ಯಾಗ. ಎರಡು ಕಪ್ ಕಡಲೆ ಹಿಟ್ಟಿನಿಂದ ಇಷ್ಟೊಂದು ಪೀಸಸ್ಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೈಸೂರು ಪಾಕು. ಪೀಸ್ ಕೂಡ ಒಂದು ಕೂಡ ಎಲ್ಲಿ ಏನಾಗಲಿಲ್ಲ, ಅಷ್ಟು ಚೆನ್ನಾಗಿ ಒಂದು ಕಟ್ಟಾಗಿ ಕಟ್ ಮಾಡಿದ್ದೀನಿ. ಅದು ಕೂಡ ತುಂಬ ಇಂಪಾರ್ಟೆಂಟು. ಎಷ್ಟು ಮೈಸೂರು ಪಾಕು ಮಾಡೋದು ಹೇಗೆ, ಪೀಸ್ ಕಟ್ ಮಾಡೋದು ಕೂಡ ಹಾಗೆ ಇಂಪಾರ್ಟೆಂಟು. ನೋಡಿ, ಯಾವ ಥರ ಬಂದಿದೆ ಎಲ್ಲವನ್ನು ನೋಡಿ, ಚೆನ್ನಾಗಿ ಬಂದಿದೆ. ನೀವು ಸಹ ಮಾಡಿ ಹೇಗೆ ಬಂತಂದು ತಿಳಿಸಿ.